Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನೀವು ಆಲ್ರೆಡಿ ತಮ್ಮಿಲಲ್ಲಿ ನೋಡಿರೋ ತರ ನಿಮ್ಮ ಶತ್ರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅಂತ ಹೇಳಿ ಕಾರ್ಡ್ ಮುಖಾಂತರ ರೀಡಿಂಗ್ ನ ತೆಗೆಯೋಣ. ಇದು ಒಂದು ಸಿಚುವೇಶನಲ್ ಕಾರ್ಡ್ ಆಗಿರುತ್ತೆ, ಕಾರ್ಡ್ ರೀಡಿಂಗ್ ಆಗಿರುತ್ತೆ. ಅಟ್ ಪ್ರೆಸೆಂಟ್ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿ ನೋಡೋಣ. ನಾನಿಲ್ಲಿ ಕಾರ್ಡ್ನ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನ್ಸ್ಕೊಂಡ್ಬಿಟ್ಟು ಕಾರ್ಡ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಶತ್ರುವಿನ ಒಂದು ಮುಖದ ಇಮ್ಯಾಜ್ ಏನಿದೆ ಅದನ್ನು ನೆನ್ಸ್ಕೊಳ್ಬೋದು, ಇಲ್ಲ ಅಂದ್ರೆ ಅವರ ನೇಮ್ ಕೂಡ ನೀವು ಹೇಳ್ಕೊಳ್ಬೋದು. ಅದಾದ್ಮೇಲೆ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ನೀವು ಈ ಕಾರ್ಡ್ ರೀಡಿಂಗ್ನ ನೋಡ್ಬೋದು. ಕಾರ್ಡ್ ರೀಡಿಂಗ್ ಮಾಡುವಾಗ, ಶಫಲ್ ಮಾಡುವಾಗ ತುಂಬಾನೇ ಕಾರ್ಡ್ ಎಲ್ಲ ಕೈಯಿಂದ ಜಾರ್ತಾನೆ ಇತ್ತು. ತುಂಬಾನೇ ಜಾಸ್ತಿ ಮೆಸೇಜ್ಗಳು ಅವಾಗವಾಗ ಮೇಲೆ ಮೇಲೆ ಬರ್ತಾ ಇತ್ತು. ತುಂಬಾ ಜಾಸ್ತಿ ಮೆಸೇಜ್ ಇದೆ ಅಂತ ಅನ್ಸುತ್ತೆ ಇವತ್ತು ನಿಮಗೆ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ನೀವು ವಿಡಿಯೋಗಳ ಅಪ್ಡೇಟ್ಸ್ಗಳು ನಿಮಗೆ ಮೊದಲಿಗೆ ಬಂದು ತಲುಪತ್ತೆ. ಕಾರ್ಡು ಶಫಲ್ ಮಾಡುವಾಗ ತುಂಬಾನೇ ಜಾರ್ ಬೀಳ್ತಾ ಇದೆ, ನೀವು ನೋಡ್ಬೋದು. ಕಷ್ಟಪಟ್ಟು 5 ಕಾರ್ಡ್ ತೆಗೀದಕ್ಕೆ ನಾನು ಒದ್ದಾಡ್ತಿದ್ದೀನಿ ಇಲ್ಲಿ. ಅಂಡ್ ಫೈನಲಿ ಕಾರ್ಡ್ನೆಲ್ಲ ಶಫಲ್ ಮಾಡಾಯ್ತು. ಇವಾಗ 5 ಕಾರ್ಡನ್ನ ಸೆಗ್ರಿಗೇಟ್ ಮಾಡೋಣ. ಇನ್ ಕೇಸ್ ನಾನು 5ರಿಂದ ಲೈಕ್ ಏನೋ 5 ಕಾರ್ಡ್ ತೆಗೆಯುವಾಗ ಏನಾದರೂ ಒಂದು ಎಕ್ಸ್ಟ್ರಾ ಕಾರ್ಡು ಜಂಪ್ ಆಗಿ ಬಿತ್ತು ಅಂದ್ರೆ ಆ ಕಾರ್ಡ್ ರೀಡಿಂಗ್ ಕೂಡ ನಾನು ನಿಮಗೆ ಮಾಡಿ ಹೇಳ್ತೀನಿ. ಆ ಒಂದು ಕಾರ್ಡಲ್ಲಿ ಕೂಡ ಏನ್ ಸಂದೇಶ ಇದೆ ಅಂತ ಹೇಳಿ ಹೇಳಬೇಕಾಗುತ್ತೆ. ಆ ಕಾರ್ಡನ್ನ ನಾನು ನೆಗ್ಲೆಕ್ಟ್ ಮಾಡಂಗಿಲ್ಲ. ಸೊ ಬನ್ನಿ, ತಡ ಮಾಡದೆ ನಿಮ್ಮ ಶತ್ರುಗಳು ನಿಮ್ ಬಗ್ಗೆ ಏನ್ ಅನ್ಕೊಳ್ತಿದ್ದಾರೆ ಅಂತ ಹೇಳಿ ಕಾರ್ಡ್ ಮುಖಾಂತರ ನೋಡೋಣ. ನೀವು ಯಾವ ತರ ಪರ್ಸನ್, ನಿಮ್ ಜೀವನದಲ್ಲಿ ಏನಾಗ್ತಿದೆ, ನಿಮಗೆ ಏನು ಆಗ್ಬೇಕು ಅಂತ ಬಯಸ್ಕೊಳ್ತಿದ್ದಾರೆ ಮನ್ಸಲ್ಲಿ, ಇದೆಲ್ಲದನ್ನು ಕಾರ್ಡ್ ಮುಖಾಂತರ ತೆಗೆಯೋದಕ್ಕೆ ಟ್ರೈ ಮಾಡೋಣ. ಅಂಡ್ ರೈಟ್ ನಾವು ನಿಮ್ಮ ಜೀವನದಲ್ಲಿ ಏನು ಆಗ್ತಿರ್ಬೋದು ಅಂತ ಅವರು ಗೆಸ್ ಕೂಡ ಮಾಡ್ತಿದ್ರೆ ಆ ಒಂದು ಸಂದೇಶನೂ ಕೂಡ ಕಾರ್ಡಲ್ಲಿ ತೋರಿಸುತ್ತೆ. ಅದನ್ನು ಕೂಡ ನಾನು ನಿಮ್ಗೆ ಓದ್ಬಿಟ್ಟು ಹೇಳ್ತೀನಿ. ಸೊ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸೊ ಅವರು ನಿಮ್ ಬಗ್ಗೆ ಏನ್ ಅನ್ಕೊಳ್ತಿದ್ದಾರೆ ಪ್ರೆಸೆಂಟ್ಲಿ ಅಂದ್ರೆ, ನೀವು ಜನಗಳಿಂದ ದೂರ ಹೋಗೋದಕ್ಕೆ ಇಷ್ಟ ಪಡ್ತಿದ್ದೀರಾ ಅಂತ ಹೇಳಿ ಅನ್ಕೊಳ್ತಿದ್ದಾರೆ. ನೀವಿರುವಂತ ಜಾಗದಿಂದ ಇರ್ಬೋದು, ಅಥವಾ ನೀವು ಕೆಲಸ ಮಾಡುವಂತ ಜಾಗದಿಂದ ಇರ್ಬೋದು, ನೀವು ಇರುವಂತ ಸ್ಥಳದಿಂದ ಬೇರೆ ಕಡೆ ಹೋಗೋದಕ್ಕೆ ನಿಮ್ಮ ಒಂದು ಡೆಸ್ಟಿನೇಷನ್ ಏನಿದೆ, ನಿಮಗೆ ಸೂಟಬಲ್ ಡೆಸ್ಟಿನೇಷನ್, ನಿಮ್ಮ ಒಂದು ಏನದು ಸ್ಟ್ಯಾಂಡರ್ಡ್ಸ್ಗೆ ತಕ್ಕಂಗೆ, ನಿಮ್ಮ ಒಂದು ಏನದು ಹೇಳ್ತಾರಲ್ಲ, ನಾನಿಲ್ಲಿ ಇರ್ಬೇಕು ಅಂತ ಅನ್ಕೊಳ್ತೀರಲ್ಲ, ಆ ತರ ಒಂದು ಡೆಸ್ಟಿನಿಗೆ ನೀವು ತಲುಪೋದಕ್ಕೆ ತುಂಬಾನೇ ಕಷ್ಟಪಡ್ತಿದ್ದೀರಾ.
ನಾನು ಈಗ ಹೋಗಿ ತಲುಪ್ಬಿಡ್ಬೇಕು, ನನಗೆ ತಲುಪಿದ್ರೆ ಸಾಕಾಗಿದೆ, ನಾನು ಹೋದ್ರೆ ಸಾಕಾಗಿದೆ, ಆ ತರ ಒಂದು ಎನರ್ಜಿ ನಿಮ್ಮ ಜೀವನದಲ್ಲಿ ಹೋಗ್ತಾ ಇದೆ. ನೀವು ನಿಮ್ಮ ಡೆಸ್ಟಿನಿನ ತಲುಪೋದಕ್ಕೆ ತುಂಬಾನೇ ಸ್ಟ್ರಗಲ್ ಮಾಡ್ತಿರೋದು ಅವ್ರಿಗೆ ಗೊತ್ತಾಗ್ತಿದೆ. ಇದು ನೀವು ದೂರ ಹೋಗ್ಬೇಕು ಅಂತ ಹೇಳಿ ಬಯಸ್ತಿರ್ಬೋದು, ಅಥವಾ ಕಂಟ್ರಿ ಟು ಕಂಟ್ರಿ ಟ್ರಾವೆಲ್ ಮಾಡ್ಬೇಕು ಅಂತ ಹೇಳಿ ಬಯಸ್ತಿರ್ಬೋದು. ಜಾಬ್ ಸಲುವಾಗಿ ಬೇರೆ ಕಡೆ, ಇಲ್ಲಿಂದ ಬೇರೆ ಕಡೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಅಂತ ಹೇಳಿ ಗೆಸ್ ಮಾಡ್ತಿರ್ಬೋದು ಅವರು. ಅಥವಾ ಈ ಜನಗಳ ಡ್ರಾಮಾ ಎಲ್ಲ ನೋಡಿ ನಂಗೆ ಸಾಕಾಗ್ಬಿಟ್ಟಿದೆ, ನಾನು ಇವರಿಂದ ದೂರ ಉಳಿಬೇಕು ಅಂತ ಹೇಳಿ ನೀವು ಬಯಸ್ತಾ ಇರ್ಬೋದು ಅಂತ ಹೇಳಿ ಅನ್ನಿಸ್ತಾ ಇದೆ. ಬೇಸಿಕಲಿ ಅವ್ರಿಗೆ ಗೊತ್ತು ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ನೀವೇನಾದ್ರೂ ಮನ್ಸಲ್ಲಿ ಅನ್ಕೊಂಡ್ರೆ ಅದನ್ನ ಸಾಧಿಸೇ ಸಾಧಿಸ್ತೀರಾ ಅಂತ ಹೇಳಿ ಗೊತ್ತು. ನಿಮಗೆ ಹೆವನ್ ಅರ್ತ್ಗೆ ತಗೊಂಬರುವಂತ ಎನರ್ಜಿ ಕೂಡ ಇದೆ ಅಂತ ಹೇಳಿ ಗೊತ್ತು. ಅವರು ನೀವು ಯಾವಾಗ್ಲೂ ಒಂಥರ ಪೀಸ್ನ ಬಯಸೋ ಅಂತ ವ್ಯಕ್ತಿ, ನೀವು ಯಾವಾಗ್ಲೂ ಶಾಂತವಾಗಿರೋದಕ್ಕೆ ಇಷ್ಟಪಡ್ತೀರಾ. ಜನಗಳು ಮೆಸ್ಅಪ್ ಮಾಡೋದು, ಜನಗಳ ಡ್ರಾಮಾ, ನೆಗೆಟಿವಿಟಿ ಇದನ್ನೆಲ್ಲ ನೀವು ತಗೊಳಕ್ ಇಷ್ಟಪಡಲ್ಲ. ಆ ತರ ಜನಗಳೇನಾದ್ರೂ ನಿಮ್ಮ ಸುತ್ತಮುತ್ತ ಇದ್ರೆ ನೀವು ತುಂಬಾ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಾ, ನೀವು ಅವರಿಂದ ಎಷ್ಟು ಸಾಧ್ಯ ಅಷ್ಟು ದೂರ ಉಳಿಯೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಹೇಳಿ ಅವರು ಅನ್ಕೊಳ್ತಿದ್ದಾರೆ. ಮತ್ತೆ ನೀವು ತುಂಬಾ ಟ್ರಾವೆಲ್ ಕೂಡ ಮಾಡೋದಕ್ಕೆ ಇಷ್ಟಪಡ್ತೀರಾ. ಮೇ ಬಿ ನೀವು ಟ್ರಾವೆಲ್ ಮಾಡೋದಕ್ಕೆ ಪ್ಲಾನ್ ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವರು ಥಿಂಕ್ ಮಾಡ್ತಿರ್ಬೋದು. ಅಂಡ್ ಲೈಕ್ ಅವರ ಮೇನ್ ಪರ್ಪಸ್ ಏನಿದೆ ಅಂದ್ರೆ, ನಾವೇನಾದ್ರೂ ಡ್ರಾಮಾ ಮಾಡಿದ್ರೆ, ನೆಗೆಟಿವಿಟಿ ತೋರ್ಸಿದ್ರೆ, ಅಥವಾ ಏನಾದ್ರೂ ತುಂಬಾ ಡ್ರಾಮ್ಯಾಟಿಕ್ ಆಗಿರ್ತಾರೆ ಗೊತ್ತಾ ಪೀಪಲ್ಸ್, ಅವರಿಂದ ನೀವು ತುಂಬಾನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಾ. ಆ ತರ ಜನನ ನೀವು ಕಟ್ ಡೌನ್ ಮಾಡ್ತೀರಾ. ಆಮೇಲೆ ನಿಮ್ಮ ಡೆಸ್ಟಿನಿ ಏನಿದೆ ಅದನ್ನ ರೀಚ್ ಆಗೋದಕ್ಕೆ ತುಂಬಾ ಟ್ರೈ ಮಾಡ್ತೀರಾ. ನೀವು ತುಂಬಾ ಟ್ರೈ ಮಾಡೋದಂದ್ರೆ ಲೈಕ್ ಪ್ರೆಸೆಂಟ್ಲಿ ನೀವು ನಿಮ್ಮ ಡೆಸ್ಟಿನಿನ ರೀಚ್ ಆಗೋದಕ್ಕೆ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿ ಅವರು ಥಿಂಕ್ ಮಾಡ್ತಿದ್ದಾರೆ. ಮೇ ಬಿ ಅವರೇ ಇರ್ಬೋದು <laughs> ನೆಗೆಟಿವ್ ಪೀಪಲ್ ಅಂದ್ರೆ, ಅವರು ಅವ್ರನ್ನೇ ಅನ್ಕೊಳ್ತಿರ್ತಾರೆ ಮೋಸ್ಟ್ಲಿ. ಸೊ ನಾವೆಲ್ಲ ನೆಗೆಟಿವ್ ಆಗಿ ಆಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಅವರು ಕಟ್ ಮಾಡಿ ಬಿಸಾಕ್ತಾರೆ ನಮ್ಮ ಒಂದು ಕನೆಕ್ಷನ್ನ. ಮುಲಾಜನೆ ಇಲ್ದಲೆ ದೂರ ಇರು, ನಾನು ದೂರ ಹೋಗ್ಬಿಡ್ತೀನಿ, ಏನು ಮಾತಾಡ್ದಲೆ ದೂರ ಸರ್ದಿ ಹೋಗ್ತಾರೆ ಗೊತ್ತಾ. ಆ ತರ ಒಂದು ಪರ್ಸನ್, ತುಂಬಾ ಸ್ಟ್ರಾಂಗ್ ಆಗಿರುವಂತ ಒಂದು ಪರ್ಸನಾಲಿಟಿ ಇದೆ. ಅಂಡ್ ಇವರು ಜೀವನದಲ್ಲಿ ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡನ್ನೂ ಇವರೇ ಕ್ರಿಯೇಟ್ ಮಾಡ್ಕೋಬಹುದು, ಆ ಕೆಪಾಸಿಟಿ ಅವ್ರಿಗೆ ಇದೆ. ಅಂಡ್ ಇವ್ರು ಎಲ್ಲಿ ಹೋಗಿ ಉಳ್ಕೊಳ್ಬೇಕು, ಲಾಸ್ಟ್ ಅಲ್ಲಿ ಎಲ್ಲಿ ಡೆಸ್ಟಿನಿ ಇದೆ ಅಂತ ಅನ್ಕೊಳ್ತಾರಲ್ವಾ, ಅಲ್ಲಿನೂ ಕೂಡ ಇವ್ರಿಗೆ ಹೆವೆನ್ ಕ್ರಿಯೇಟ್ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ, ಇಲ್ಲ ಹೆಲ್ಲನ್ನು ಕೂಡ ಕ್ರಿಯೇಟ್ ಮಾಡ್ಕೊಳ್ಳುವಂತ ಕೆಪಾಸಿಟಿ ಇವ್ರಿಗಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸೋರ್ಡ್ಸ್ ಬಂದ್ಬಿಟ್ಟು ನಿಮ್ ಜೀವನದಲ್ಲಿ ಸದ್ಯದ ಪರಿಸ್ಥಿತಿ ಎಲ್ಲ ರೂನ್ಡ್ ಆಗಿದೆ ಅಂತಾರೆ ಗೊತ್ತಾ, ಲೈಕ್ ಡೆಸ್ಟ್ರಾಯ್ ಆಗಿರೋದು, ಆ ತರ ಎನರ್ಜಿ ಅವರು ಫೀಲ್ ಮಾಡ್ತಿದ್ದಾರೆ. ಏನೋ ಸಮಥಿಂಗ್ ಎಂಡ್ ಆಗಿದೆ ನಿಮ್ ಜೀವನದಲ್ಲಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ತುಂಬಾ ಸ್ಟಕ್ ಆಗಿದ್ದೀರಾ ನೀವು ಅಂತ ಹೇಳಿ, ಆಲ್ ಆಫ್ ಸಡನ್ ನಿಮ್ ಜೀವನದಲ್ಲಿ ಎಲ್ಲ ಸ್ಟಕ್ ಆಗಿದೆ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ಮೇ ಬಿ ಅವರು ಲೈಕ್ ಏನೋ ಅವ್ರಿಗೆ ಗೊತ್ತಾಗ್ತಿದೆ ಅಂಡ್ ಅವರು ಮೇ ಬಿ ಫೀಲ್ ಮಾಡಿದ್ರು ಅನ್ಸುತ್ತೆ, ಈ ತರ ಆಗ್ಬೇಕು ಅಂತ ಫೀಲ್ ಮಾಡೋ ಅಂತ ಕೆಲವೊಬ್ರು ಜನಗಳಿರ್ತಾರೆ ಗೊತ್ತಾ. ಸೊ ಆ ತರ ಅವರು ಕೂಡ ಫೀಲ್ ಮಾಡಿದ್ರು ಅಂತ ಅನ್ಸುತ್ತೆ. ನೀವು ಖುಷಿಯಾಗಿರೋದು ನೋಡಕ್ಕಾಗ್ದಲೆ, ನೀವು ಸಂತೋಷವಾಗಿರೋದು ಅವ್ರ ಕೈಲಿ ಸಹಿಸ್ಕೊಳಕ್ಕಾಗ್ದಲೆ, ನೀವು ನಿಮ್ಮ ಫ್ಯಾಮಿಲಿ ಜೊತೆ ನೀವು ಒಂದು ರಿಲೇಶನ್ಶಿಪ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರೋದು ಅವ್ರ ಕೈಲಿ ಸಾಧ್ಯ ಆಗ್ದಲೆ ನಿಮ್ ಜೀವನದಲ್ಲಿ ಆಗೋದಿಲ್ಲ, ಕೆಟ್ಟದೇ ಆಗ್ಲಿ ಅಂತ ಕೂಡ ವಿಶ್ ಕೂಡ ಮಾಡ್ಕೊಂಡಿರ್ಬೋದು. ಅದೇ ತರ ಕೆಲವೊಂದು ಆಲ್ ಆಫ್ ಸಡನ್ ಒಂದು ಸ್ಟಕ್ ಆಗಿರೋ ಎನರ್ಜಿ ಕಾಣಿಸ್ತಾ ಇದೆ, ಕೆಲವೊಂದು ಆಘಾತಗಳಾಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಯೂ ಟರ್ನ್ ಇಲ್ದಲೆ ಯಾವ್ದೋ ಒಂದು ವಿಷಯ ನಿಮ್ ಜೀವನದಲ್ಲಿ ಎಂಡ್ ಆಗಿರೋದು, ಅದು ಮತ್ತೆ ಎಂಡ್ ಆಗಿರೋದು ಅಂದ್ರೆ ಅದು ಕ್ಲೋಸ್ ಆಗಿದೆ ಆ ವಿಷಯ, ಮತ್ತೆ ಅದಕ್ಕೆ ರಿಟರ್ನ್ ಹೋಗೋಕ್ ಸಾಧ್ಯನೇ ಇಲ್ಲ ನೀವು, ಆ ತರ ಒಂದಾಗಿರೋದು ಕೂಡ ಅವ್ರಿಗೆ ಗೊತ್ತಾಗಿದೆ. ಮತ್ತೆ ರಿಲೇಶನ್ಶಿಪ್ ಕೆಲವೊಂದು ಎಂಡ್ ಆಗಿರೋದು ಗೊತ್ತಾಗಿರ್ಬೋದು, ಮತ್ತೆ ಮ್ಯಾರೇಜ್ಗಳು ಏನಾದ್ರೂ ಫೇಲ್ಡ್ ಆಗಿರೋದು ಗೊತ್ತಾಗಿರ್ಬೋದು. ನಿಮ್ಮ ಒಂದು ಜೀವನದಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ಇದ್ರೆ ಅದು ಸಪ್ರೇಷನ್ ಆಗಿರೋದು ಗೊತ್ತಾಗಿರ್ಬೋದು. ಇದೆಲ್ಲ ಆಗ್ಲಿ ಅಂತ ಅವರು ವಿಶ್ ಕೂಡ ಮಾಡ್ಕೊಂಡಿರ್ಬೋದು ಮೋಸ್ಟ್ಲಿ. ಸೊ ಅದ್ರಂಗೆ ಒಂದು ಸಡನ್ ಆಗಿರುವಂತ ಒಂದು ಏನೋ ಇನ್ಸಿಡೆಂಟ್ ಆಗಿರೋದು ನಿಮ್ ಜೀವನದಲ್ಲಿ ಅವ್ರಿಗೆ ಗೊತ್ತಾಗಿದೆ. ಮೇ ಬಿ ಅವ್ರು ನಿಮ್ಗೆ ಹೆಲ್ತ್ ಇಶ್ಯೂಸ್ ಆಗ್ಲಿ ಅಂತ ಹೇಳಿ ಅನ್ಕೊಂತಾ ಇರ್ಬೋದು. ಹೆಂಗೆ ಅವರು ಇಷ್ಟೊಂದು ಎನರ್ಜೆಟಿಕ್ ಆಗಿದ್ದಾರೆ, ಇಷ್ಟೊಂದು ಆಕ್ಟಿವ್ ಆಗಿದ್ದಾರೆ, ಇವ್ರಿಗೆ ಯಾಕೆ ಏನು ಹೆಲ್ತ್ ಇಶ್ಯೂಸ್ ಬಂದಿಲ್ಲ ಅಂತ ಎಲ್ಲ ಒಂದ್ ಕಡೆ ಮಾತಾಡಿರುವಂತ ಚಾನ್ಸಸ್ ಕೂಡ ಇದೆ. ಅಂಡ್ ಏನು ಎನರ್ಜಿ ಇಲ್ವೇನೋ ನಿಮ್ಮ ಹತ್ರ, ಇವಾಗ ನೀವು ಸುಸ್ತಾಗ್ಬಿಟ್ಟಿದ್ದೀರಾ ಅಂತಾನೂ ಕೂಡ ಅವರು ಫೀಲ್ ಮಾಡ್ತಿರ್ಬೋದು. ಹಂಗೇನೆ ನಿಮ್ಮ ಒಂದು ಈ ಕಾರ್ಡ್ನ ಓದುವಾಗ ನಂಗೆ ತುಂಬಾ ಟಯರ್ಡ್ ಆಗ್ತಿದೆ ಗೈಸ್, ನಂಗೆ ಯಾಕೋ ಗೊತ್ತಿಲ್ಲ. ಸೊ ಬೇಸಿಕಲಿ ನಿಮ್ಮ ಬೆನ್ನಿಗೆ ಯಾವ ತರ ಒಂದು 10 ಚಾಕುಗಳಿಂದ ಚುಚ್ಚಿದಾರಲ್ವಾ, ಆ ತರ ನಿಮ್ ಸಿಚುವೇಶನ್ ಆಗಿದೆ. ನಿಮ್ ಏನು ಮಾಡಕ್ ಆಗ್ತಿಲ್ಲ ನಿಮ್ ಜೀವನದಲ್ಲಿ, ನೀವು ಆ ತರ ಒಂದು ಸ್ಟಕ್ ಆಗಿದ್ದೀರಾ ಅಂತ ಹೇಳಿ ಅವರು ಅನ್ಕೊಂಡಿದ್ದಾರೆ. ಮತ್ತೆ ನಿಮ್ಗೆ ಏನೋ ಎನರ್ಜಿನೇ ಇಲ್ಲ ಸದ್ಯಕ್ಕೆ. ಇಷ್ಟೆಲ್ಲ ಆಗಿದ್ರು ಕೂಡ ಎಲ್ಲ ಒಂದ್ ಕಡೆ ನೀವು ಸ್ಪಿರಿಚುಯಾಲಿಟಿ, ದೇವ್ರ ಕಡೆ ನಂಬಿದ್ದೀರಾ, ದೇವರಿಗೆ ಎಲ್ಲದನ್ನು ಬಿಟ್ಟಿದ್ದೀರಾ, ದೇವ್ರ ಒಂದು ಪ್ರೇಯರ್ ಕೂಡ ಮಾಡ್ತಿದ್ದೀರಾ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತಾ ಇದೆ. ಸ್ಪಿರಿಚುವಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ ಅಂತಾನೂ ಗೊತ್ತು ಅವರಿಗೆ. ನೀವು ಯಾರೇ ನಿಮ್ ಕೈ ಬಿಟ್ರು ದೇವ್ರ ಮೇಲೆ ನೀವು ಡಿಪೆಂಡ್ ಆಗ್ತೀರಾ, ದೇವ್ರಿಗೆ ಎಲ್ಲದನ್ನು ಬಿಡ್ತೀರಾ, ನಿಮ್ಮ ಡೆಸ್ಟಿನಿನೂ ದೇವ್ರಿಗೆ ಬಿಟ್ಟಿದ್ದೀರಾ, ನೀನೇ ಡಿಸೈಡ್ ಮಾಡು ಅಂತ ಹೇಳಿ. ಅಟ್ ಪ್ರೆಸೆಂಟ್ ನಿಮ್ಗೆ you know U turn ಅಂದ್ರೆ ಲೈಕ್ ನಿಮ್ಗೆ ಏನೋ ಒಂದು ವಿಷಯ ಎಂಡ್ ಆಗಿದೆ, ಯೂ ಟರ್ನೇ ಆಗಕ್ಕಾಗಿಲ್ಲ. ಸೊ ಆ ವಿಷಯ ಮೇ ಬಿ ಆ ಪರ್ಸನ್ಗೆ ತುಂಬಾ ಖುಷಿ ಕೊಟ್ಟಿರ್ಬೋದು, ಅವರು ಅದನ್ನ ಎಂಜಾಯ್ ಕೂಡ ಮಾಡಿರ್ಬೋದು. ನಿಮಗೆ ಹೆಲ್ತ್ ಇಶ್ಯೂಸ್ ಬರ್ಲಿ ಅಂತ ಹೇಳಿ ಅವರು ಪ್ರೇಯರ್ ಕೂಡ ಮಾಡ್ಕೊಂಡಿದ್ರು ಅಂತ ಅನ್ಸುತ್ತೆ. ಸೊ ಆ ಎನರ್ಜಿನೂ ಇಲ್ಲಿ ಕಾಣಿಸ್ತಾ ಇದೆ. ಇದೊಂದು ನೆಗೆಟಿವ್ ಕಾರ್ಡ್ ಅಂತಾನೆ ಹೇಳ್ಬೋದು. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು the pool ಬಂದಿದೆ. ಮತ್ತೆ ಅವರು ನಿಮ್ ಬಗ್ಗೆ ಇನ್ನೂ ಏನ್ ಅನ್ಕೊಳ್ತಾರೆ ಅಂದ್ರೆ, ನೀವು ತುಂಬಾ ಟ್ರಾವೆಲ್ ಮಾಡೋದಕ್ಕೆ ಇಷ್ಟಪಡುವಂತ ವ್ಯಕ್ತಿ ಅಂತ ಹೇಳಿ ಅನ್ಕೊಳ್ತಾರೆ. ಆಮೇಲೆ ನೀವು ಯಾವ್ದಾದ್ರು ಒಂದು ವಿಷಯ, ಏನಾದ್ರೂ ಒಂದು ವಿಷಯ ತಗೊಂಡ್ರೆ ಅದಕ್ಕೆ ಪ್ರಿಪೇರೇ ಮಾಡ್ಕೊಳ್ಳಲ್ಲ. ಜಸ್ಟ್ ಲೈಕ್ ಒಂದು ಹೋಗ್ಬಿಡೋಣ ಅಂದ್ರೆ ಹೋಗ್ಬಿಡೋಣ, ಆ ತರ ಒಂದು ಎನರ್ಜಿ ಇರುವಂತ ಪರ್ಸನ್. ಅದಕ್ಕೇನು ಪ್ರಿಪ್ರೇಷನ್ ಮಾಡ್ಕೊಳ್ಳಲ್ಲ. ನಿಮ್ ಜೀವನದಲ್ಲಿ ಏನಾದ್ರೂ ಮುಂದೆ ಒಂದು ಬರ್ತಿದೆ ಅಂತ ಹೇಳಿದ್ರೆ ಅದಕ್ಕೇನು ಸಿದ್ಧತೆಗಳನ್ನೇ ಮಾಡ್ಕೊಳ್ದೆ ಆಲ್ ಆಫ್ ಸಡನ್ ಹೋಗ್ಬಿಡೋದು. ಇವಾಗ ಬೆಟ್ಟ ಹತ್ತೋದು ಅಂದ್ರೆ ನಾನು ಹತ್ಬಿಡ್ತೀನಿ, ಏನು ವಾಟರ್ ಬಾಟ್ಲ್ ಇಟ್ಕೊಳ್ಳಲ್ಲ, ಆಮೇಲೆ ಕ್ಲೈಂಬ್ ಮಾಡೋದಕ್ಕೆ ಒಂದು ಶೂ ಹಾಕೊಳ್ಳಲ್ಲ, ಆಮೇಲೆ ಸೇಫ್ಟಿ ಪರ್ಪಸ್ ನೋಡಲ್ಲ, ಏನೂ ಒಂದು ಮಾಡ್ಕೊಳ್ದಲೆ ನೀವು ಕ್ಲೈಂಬ್ ಮಾಡಕ್ ಹೋಗ್ಬಿಡ್ತೀರಾ, ಹತ್ತಕ್ ಹೋಗ್ಬಿಡ್ತೀರಾ, ಅದರಿಂದ ಟಯರ್ಡ್ ಆಗ್ತೀರಾ, ಅದರಿಂದ ನಿಮಗೆ ನೀವು ಏನಾದ್ರೂ ಹಾರ್ಮ್ ಮಾಡ್ಕೊಳ್ತೀರಾ. ನೀವು ಟೋಟಲ್ ಆಗಿ ಅನ್ಪ್ರಿಪೇರ್ಡ್ ಪರ್ಸನ್, ಅಂದ್ರೆ ಒಂದು ಜರ್ನಿಗೆ ಸಿದ್ಧತೆ ಏನು ಮಾಡ್ಕೊಳ್ದೆ ಇರುವಂತ ಒಬ್ಬ ಪರ್ಸನ್ ನೀವು ಅಂತ ಹೇಳಿ ಅವ್ರಿಗೆ ಫೀಲ್ ಆಗ್ಬೋದು. ಅಥವಾ ಎಲ್ಲಾದ್ರೂ ಒಂದ್ ಜಾಗಕ್ಕೆ ಮೂವ್ ಆದ್ರೆ ಅಥವಾ ಎಲ್ಲಾದ್ರೂ ಒಂದು ಪ್ಲಾನಿಂಗ್ ಮಾಡಿದ್ರೆ ಏನು ಪ್ರಿಪರೇಷನ್ ಇಲ್ದಲೆ ನೀವು ಹೋಗುವಂತ ಪರ್ಸನ್. ಸೊ ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಸ್ಟಕ್ ಆಗುವಂಥದ್ದು, ಆ ದಾರಿ ಬಗ್ಗೆ ಏನೋ ಒಂದು ಪಾಸಿಟಿವ್ ನೆಗೆಟಿವ್ ಏನು ಥಿಂಕೇ ಮಾಡಲ್ಲ, ಆಲ್ ಆಫ್ ಸಡನ್ ಹೋಗ್ಬಿಡೋದು, ಆ ತರ ಒಂದು ಪರ್ಸನಾಲಿಟಿ ಅಂತ ಹೇಳಿ ಥಿಂಕ್ ಮಾಡ್ತಾರೆ. ಆಮೇಲೆ ನೀವು ಒಂದು ಫ್ರೀ ಸೋಲ್, ನಿಮ್ಮನ್ನ ಯಾರಾದ್ರೂ ಹಿಡ್ದಿರ್ಬೇಕು ಅಂತ ಹೇಳಿ ಅನ್ಕೊಂಡ್ರೆ ಅದು ಅಸಾಧ್ಯ. ಯಾರಿಂದನೂ ಕೂಡ ನಿಮ್ಮ ಒಂದು ಫ್ರೀಡಮ್ನ ಕಿತ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಒಂದು ಹ್ಯಾಪಿನೆಸ್ನ ಕಿತ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಿಚುವೇಶನ್ ಆಗ್ಲಿ, ಎಂಥದ್ದೇ ಕಷ್ಟ ಕಾಲ ಬಂದ್ರೂ ಕೂಡ ನೀವು ಹ್ಯಾಪಿಯಾಗಿರ್ತೀರಾ, ಆ ಮೂಮೆಂಟ್ನ ಹ್ಯಾಂಡಲ್ ಮಾಡ್ತೀರಾ, ಆ ಒಂದು ಸಿಚುವೇಶನ್ನ ಓವರ್ಕಮ್ ಮಾಡುವಂತ ಕೆಪಾಸಿಟಿ ನಿಮಗಿದೆ. ನೀವೊಬ್ಬ ಫ್ರೀ ಸ್ಪಿರಿಟ್, ನಿಮ್ಮನ್ನ ಕಟ್ಟಿ ಹಿಡಿದು ಹಾಕಕ್ಕೆ ಸಾಧ್ಯನೇ ಇಲ್ಲ. ಯಾರಾದ್ರೂ ಇನ್ ಕೇಸ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಅದು ಅವರ ಭ್ರಮೆ, ಅವ್ರ ಕೈಯಲ್ಲಿ ಆಗಲ್ಲ ಅಂತಾನೂ ಕೂಡ ಈ ನಿಮ್ಮ ಶತ್ರುಗಳು ನಿಮಗೆ ಥಿಂಕ್ ಮಾಡ್ತಾ ಇರ್ಬೋದು. ಅಂಡ್ ಟ್ರಾವೆಲ್ ಮಾಡೋದಕ್ಕೆ ತುಂಬಾನೇ ಇಷ್ಟಪಡುವಂತ ವ್ಯಕ್ತಿಗಳು. ಮತ್ತೆ ರಿಲೇಶನ್ಶಿಪ್ ಅಲ್ಲಿ ಲೈಕ್ ಯಾವುದೇ ತರ ಪ್ರಾಮಿಸ್ ಕೊಡಲ್ಲ. ಇನ್ ಕೇಸ್ ಚೆನ್ನಾಗೇ ಇರ್ತೀರಾ, ಹಸ್ಬೆಂಡ್ ಅಂಡ್ ವೈಫು ಲವರ್ಸ್ ಅಂತ ಬಂದ್ರೆ ಚೆನ್ನಾಗೇ ಇರ್ತೀರಾ. ಬಟ್ ಇನ್ ಕೇಸ್ ಅವ್ರು ಏನಾದ್ರು ನಿಮ್ಮನ್ನ ಕಂಟ್ರೋಲ್ ಮಾಡಕ್ ಬಂದ್ರೆ ಅದು ಅಸಾಧ್ಯ, ನಿಮ್ಮನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ ಅವರು. ನಿಮಗೆ ಏನ್ ಅನ್ಸುತ್ತೋ ಅದನ್ನೇ ನೀವು ಮಾಡೋದು, ಅದು ಲೈಕ್ ಏನೋ ನಿಮ್ ಇಷ್ಟ ಪ್ರಕಾರನೇ ನೀವು ಮಾಡೋದು ಅಂತಾನೂ ಕೂಡ ಅವ್ರಿಗೆ ಗೊತ್ತು. ಆ ಎನರ್ಜಿನೂ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು the tower ಬಂದಿದೆ ಗೈಸ್. ಟವರ್ ಬಂದ್ಬಿಟ್ಟು ತುಂಬಾನೇ ನೆಗೆಟಿವ್ ಎನರ್ಜಿ ಇರುವಂತ ಕಾರ್ಡು. ಕೆಲವೊಂದ್ಸರಿ ನೆಗೆಟಿವ್ ಎನರ್ಜಿನೂ ಇರುತ್ತೆ, ಕೆಲವೊಂದ್ಸರಿ ಹೊಸ ಬಿಗಿನಿಂಗ್ ಕೂಡ ನಿಮ್ ಜೀವನದಲ್ಲಿ ಆಗುವಂಥದ್ದು ಕೂಡ ಅವ್ರಿಗೆ ಗೊತ್ತಾಗ್ತಿರ್ಬೋದು. ಏನೋ ಒಂದು ಎಂಡ್ ಆಗಿದೆ ಅಂತ ಹೇಳಿ ಆಲ್ರೆಡಿ ಸೆಕೆಂಡ್ ಕಾರ್ಡ್ ಅಲ್ಲಿ ನಾನು ಹೇಳಿದ್ನಲ್ಲ. ಸೊ ಮೇ ಬಿ ಫೋರ್ತ್ ಕಾರ್ಡ್ ಅಲ್ಲಿ ಎಂಡ್ ಆಗಿರೋದ್ರಿಂದ ಯಾವ್ದೋ ನ್ಯೂ ಬಿಗಿನಿಂಗ್ಸ್ ಕೂಡ ನಿಮ್ ಜೀವನದಲ್ಲಿ ಆಗ್ತಿರ್ಬೋದು, ಅಥವಾ ನೀವೇನಾದ್ರೂ ಪ್ಲಾನಿಂಗ್ ಮಾಡ್ತಿರ್ಬೋದು, ಅಥವಾ <clears throat> as of ನಾವು ನಾನು ಇವಾಗ ಥರ್ಡ್ ಕಾರ್ಡ್ ಅಲ್ಲಿ ಹೇಳಿದ್ನಲ್ಲ, ಏನು ಪ್ರಿಪ್ರೇಷನ್ ಇಲ್ದಲೆ ಹೋಗ್ಬಿಡೋದು, ಏನು ಪ್ರಿಪೇರ್ ಆಗ್ದಲೆ ಆ ಜರ್ನಿನ ತಗೊಂಡ್ಬಿಡೋದು, ಲೈಫ್ಗೆ ಎಂಟರ್ ಆಗ್ಬಿಡೋದು, ಆಮೇಲೆ ಕೆಲವೊಂದು ಆಘಾತಗಳಾಗೋದು ನಿಮ್ಗೆ, ಕೆಲವೊಂದು ಶಾಕಿಂಗ್ ಸಂಗತಿಗಳು ನಿಮ್ಮ ಜೀವನದಲ್ಲಿ ಗೊತ್ತಾಗೋದು, ಇದೆಲ್ಲ ನಿಮ್ ಜೀವನದಲ್ಲಿ ಆಗ್ತಿರ್ಬೋದು ಅಂತ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಂಡ್ ಕೆಲವೊಂದು ನ್ಯೂ ಬಿಗಿನಿಂಗ್ಸ್ ಕೂಡ ಆಗ್ತಾ ಇರ್ಬೋದು ನಿಮ್ ಜೀವನದಲ್ಲಿ. ಮ್ಯಾರೇಜಸ್ ಆಗ್ತಿರ್ಬೋದು, ಅಥವಾ ಹೊಸ ಲವ್ ಸ್ಟಾರ್ಟ್ ಆಗಿರ್ಬೋದು, ಹೊಸ ಜಾಬ್ನ ನೀವು ಸ್ಟಾರ್ಟ್ ಮಾಡಿರ್ಬೋದು, ಅಥವಾ ಕೆಲವೊಂದು ಹೊಸ ಮನೆಗಳಿಗೆ ಮೂವ್ ಆಗ್ಬಿಟ್ಟು ಅಲ್ಲಿ ಲೈಫ್ ಲೀಡ್ ಮಾಡೋದಕ್ಕೆ ಸ್ಟಾರ್ಟ್ ಆಗಿರ್ಬೋದು, ಇಲ್ಲ ಹೊಸ ಜಾಗಗಳಿಗೆ ಹೋಗೋದಕ್ಕೆ ಅಥವಾ ರೀಲೊಕೇಶನ್ ಆಗೋದಕ್ಕೆ, ಅಂದ್ರೆ ಕಂಟ್ರಿ ಬಿಟ್ಟು ಕಂಟ್ರಿಗೆ ಹೋಗೋದಕ್ಕೆ ನೀವು ಪ್ಲಾನ್ ಮಾಡ್ತಿರ್ಬೋದು.
ಸೊ ಅದನ್ನೆಲ್ಲದು ಒಂದು ನ್ಯೂ ಬಿಗಿನಿಂಗ್ ಅಂತ ಹೇಳ್ಬೋದು. ಬಟ್ ಇಲ್ಲಿ ನಾನು ನಿಮ್ಮ ಶತ್ರುವಿನ ಒಂದು ರೀಡಿಂಗ್ ಮಾಡ್ತಿರೋದ್ರಿಂದ ನಿಮ್ ಶತ್ರು ಲೈಕ್ ನಿಮ್ಮ ಜೀವನದಲ್ಲಿ ಆದಷ್ಟು ಲೈಕ್ ಏನೋ ಏನೇನ್ ದುರಂತಗಳಾಗ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರಲ್ಲ, ಅದೆಲ್ಲ ಆಗ್ತಾ ಇದೆ ಅಂತಾನೆ ಯೋಚನೆ ಮಾಡ್ತಿದ್ದಾರೆ. ಆಲ್ ಆಫ್ ಸಡನ್ ನೀವೇನು ಪ್ರಿಪರೇಷನ್ ಮಾಡ್ಕೊಂಡಲ್ಲೇ ಹೋಗೋದ್ರಿಂದ ನಿಮ್ ಜೀವನದಲ್ಲಿ ಸಡನ್ ಆಗಿ ಏನಾದ್ರೂ ಶಾಕಿಂಗ್ ಆಗ್ಬೋದು. ಒಂದು ಮಳೆ ಬಂದಾಗ ಒಂದು ದೊಡ್ಡ ಲೈಟ್ನಿಂಗ್ ಬರುತ್ತೆ ಗೊತ್ತಾ, ಸಿಡ್ಲು ಬಂದು ಒಂದು ಮರ ಎಲ್ಲ ಸುಟ್ಟೋಗೋ ತರ ಆಗುತ್ತೆ. ಅಥವಾ ಬಿರುಗಾಳಿ ಬಂದಾಗ ಎಷ್ಟೊಂದು ಡೆಸ್ಟ್ರಾಯ್ ಮಾಡಿ ಹೋಗುತ್ತೆ ಗೊತ್ತಾ. ಆ ತರ ಯಾವ್ದೋ ಒಂದು ಘಟನೆ ನಿಮ್ ಜೀವನದಲ್ಲಿ ಆಗಿದೆ. ಅದರಿಂದ ಸುಧಾರಿಸ್ಕೊಳ್ಳೋದಕ್ಕೆ ನೀವು ತುಂಬಾ ಕಷ್ಟಪಡ್ತಿದ್ದೀರಾ. ನಿಮ್ಮ ಒಂದು ಸಿಚುವೇಶನ್ ತುಂಬಾ ಪೇನ್ಫುಲ್ ಆಗಿದೆ ಇವಾಗ. ಅದರಿಂದ ಓವರ್ಕಮ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದೀರಾ. ಅದರಿಂದ ಲೈಕ್ ಇದು ತುಂಬಾನೇ ಪೇನ್ಫುಲ್ ಆಗಿರುವಂತ ಜರ್ನಿ ಹೋಗ್ತಾ ಇದೆ ನಿಮ್ ಜೀವನದಲ್ಲಿ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ರಿಲೇಶನ್ಶಿಪ್ ಆಗಿದ್ರೆ, ರಿಲೇಶನ್ಶಿಪ್ ಎಂಡ್ ಆಗಿದ್ರೆ ತುಂಬಾ ಪೇನ್ಫುಲ್ ಆಗಿರುವಂತ ಎಂಡ್ ಆಗಿದೆ. ಅದರಿಂದ ಓವರ್ಕಮ್ ಮಾಡೋದಕ್ಕೆ ತುಂಬಾನೇ ಸ್ಟ್ರಗಲ್ ಮಾಡ್ತಿದ್ದೀರಾ ಅಂತ ಹೇಳಿ ಗೆಸ್. ಇನ್ ಕೇಸ್ ಜಾಬ್ ಆಗಿದ್ರೆ ಜಾಬ್ ಅಲ್ಲಿ ಏನೋ ಒಂದಾಗಿ ನಿಮ್ಮನ್ನ ಜಾಬ್ ಇಂದ ಹೊರಗಡೆ ಕಳ್ಸುವಂತ ಕೆಲಸಗಳು ಆಗಿರ್ಬೋದು, ಪ್ರೀ ಪ್ಲಾನ್ ಮಾಡಿ ಹೊರಗಡೆ ಹಾಕುವಂತ ಕೆಲಸಗಳಾಗಿರ್ಬೋದು. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಜಾಬ್ ನನ್ನ ಕೈಯಿಂದ ಬಿಟ್ಟು ಹೋಗುತ್ತೆ ಅಥವಾ ಜಾಬ್ ಇಂದ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಸೊ ಈ ಬೆನ್ನಿಂದ ಚೂರಿ ಹಾಕೋದು ಅಂತ ಹೇಳ್ತಾರೆ ಗೊತ್ತಾ, ನಾಲ್ಕೈದು ಜನ ಸೇರ್ಕೊಂಡು ಕುತಂತ್ರದಿಂದ ಪ್ಲಾನ್ ಮಾಡ್ಕೊಂಡು ಅದಾದ್ಮೇಲೆ ನಿಮ್ಗೆ ಸಡನ್ ಆಗಿ ಜಾಬ್ ಹೋಯ್ತು, ನಿಮ್ಮನ್ನ ತೆಗಿತಾ ಇದೀವಿ, ಆ ತರ ಕೂಡ ಸಿಚುವೇಶನ್ ಬಂದಿರ್ಬೋದು. ಅದರಿಂದ ನೀವು ತುಂಬಾನೇ ಶಾಕ್ ಆಗಿರ್ಬೋದು. ಅಥವಾ ಲೈಕ್ ಏನೋ ಒಂದು ಫಿನಾನ್ಷಿಯಲಿ ಸ್ಟೇಬಿಲಿಟಿ ಹೋಗ್ತಾ ಇರುತ್ತೆ ಆ ಜಾಬಿಂದ. ಆ ಒಂದು ಕೆಲಸ ಹೋದಾಗ ನಿಮ್ಗೆ ತುಂಬಾ ಶಾಕ್ ಆಗಿರ್ಬೋದು. ಆ ಒಂದು ಶಾಕಿಂಗ್ ನಿಮ್ಗೆ ತುಂಬಾ ಪೇನ್ಫುಲ್ ಆಗಿರುತ್ತೆ. ಆ ಒಂದು ಜರ್ನಿನ ಅಂದ್ರೆ ಆ ಎಂಡಿಂಗ್ ನ ನೀವು ತುಂಬಾ ಪೇನ್ಫುಲ್ ಆಗಿ ನೀವು ಹ್ಯಾಂಡಲ್ ಮಾಡ್ತಿರೋದು ಕೂಡ ಅವರಿಗೆ ಗೊತ್ತಾಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಏನೋ ಒಂದು ಆಘಾತ ಅಂತೂ ಆಗಿದೆ. ಆ ಆಘಾತದಿಂದ ನೀವು ಹೊರಗಡೆ ಬರೋದಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಆ ಆಘಾತ ಚಿಕ್ಕ ಪುಟ್ಟ ಆಘಾತ ಅಲ್ಲ, ತುಂಬಾನೇ ಹೈಲಿ ಎನರ್ಜಿ ಇರುವಂತ ಒಂದು ಹೈ ಡೆಸ್ಟ್ರಾಯ್ ಆಗುವಂತ ಆಘಾತಗಳು. ಇನ್ ಕೇಸ್ ರಿಲೇಶನ್ಶಿಪ್ ಆಗಿದ್ರೆ ರಿಲೇಶನ್ಶಿಪ್ ಅಲ್ಲಿ ಕೂಡ ತುಂಬಾ ಜಾಸ್ತಿ ದೊಡ್ಡದಾಗಿರುವಂತ ಶಾಕಿಂಗ್ ಆಗಿರುವಂತ ಆಘಾತನೇ ಆಗಿರ್ಬೋದು. ಅಥವಾ ಲೈಕ್ ಜಾಬ್ ಅಲ್ಲಿ ಆಗಿದೆ sudden shocking, all of sudden shocking ಏನೋ ಒಂದು ಬ್ಯಾಡ್ ನ್ಯೂಸ್ ಬಂದಿರುವಂತದ್ದು, ಮ್ಯಾರೇಜ್ ಆಗಿದ್ರೆ ಆಲ್ ಆಫ್ ಸಡನ್ ಬ್ರೇಕ್ ಆಗಿರುವಂತದ್ದು, ಈ ತರ ಒಂದು ಇನ್ಸಿಡೆಂಟ್ ನಿಮ್ ಜೀವನದಲ್ಲಿ ಆಗಿದೆ. ಅದು ತುಂಬಾ ಪೇನ್ಫುಲ್ ಆಗಿದೆ ನಿಮಗೆ. ಅದರಿಂದ ಹೊರಗಡೆ ಬರೋದಕ್ಕೆ ತುಂಬಾನೇ ಕಷ್ಟಪಡ್ತಿದ್ದೀರಾ ನೀವು. ತುಂಬಾನೇ ಪೇನ್ಫುಲ್ ಆಗಿರೋ ಜರ್ನಿ ನಿಮ್ ಜೀವನದಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತು. ಅಂಡ್ ಅವರು ಮೋರ್ ಓವರ್ ಎಲ್ಲೋ ಒಂದ್ ಕಡೆ ಈ ಜರ್ನಿನ ನಿಮ್ಗಾಗಿರೋ ಇದನ್ನೆಲ್ಲ ಎಂಜಾಯ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಕೆಲವೊಂದ್ಸರಿ ಅವರು ಬೇಡ್ಕೊಂಡಿದ್ರು ಅನ್ಸುತ್ತೆ, ಇದೆಲ್ಲ ನಿಮ್ ಜೀವನದಲ್ಲಿ ಆಗ್ಲಪ್ಪ, ನಮ್ ಜೀವನದಲ್ಲಿ ಇರುವಂತದ್ದು ಯಾಕೆ ಇವ್ರ ಜೀವನದಲ್ಲಿ ಇಲ್ದೇ ಇರೋದೆಲ್ಲ ಇವ್ರ ಜೀವನದಲ್ಲಿ ಇದೆ, ಇಷ್ಟೊಂದು ಸಂತೋಷವಾಗಿದ್ದಾರೆ, ಇಷ್ಟೊಂದು ಚೆನ್ನಾಗಿದ್ದಾರೆ, ನಮ್ ಕೈಯಲ್ಲಿ ಯಾಕೆ ಈ ತರ ಎಲ್ಲ ಇರೋದಕ್ಕಾಗ್ತಿಲ್ಲ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಿದ್ರು ಅನ್ಸುತ್ತೆ. ಸೊ ಆಲ್ ಆಫ್ ಸಡನ್ ನಿಮಗೆ ಪ್ಲಾನೆಟರಿ ಚೇಂಜ್ ಅಥವಾ ಏನೋ ಒಂದು ಕಾಲ ಚೇಂಜ್ ಆಗಿನೋ, ಆ ಟೈಮು ಬ್ಯಾಡ್ ಟೈಮಿಂದ ನಿಮ್ಮ ಒಂದು ಸಿಚುವೇಶನ್ ಈ ತರ ಆಗಿರೋದ್ರಿಂದ ಅವರು ಆ ಒಂದು ಎನರ್ಜಿನ, ಆ ಒಂದು ಸಿಚುವೇಶನ್ ಡೆಸ್ಟ್ರಾಯ್ ಆಗಿರೋದನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿರೋದಂತೂ ಇಲ್ಲಿ ಕಾಣಿಸ್ತಾ ಇದೆ. ಸೊ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ ಗೈಸ್. ನಿಮ್ಮ ಜೀವನದಲ್ಲಿ ಏನೇ ಆಗಿದ್ರು ಕೂಡ ನೀವೊಬ್ಬ ಕಿಂಗ್, ನಿಮಗೆ ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡು ಬರುವಂತ ಕೆಪಾಸಿಟಿ ಇದೆ ಅಂತ ಕೂಡ ಅವ್ರಿಗೆ ಗೊತ್ತು. ನೀವು ಯಾರ ಕೈಯ ಕೆಳಗಡೆನೂ ಕೆಲಸ ಮಾಡೋದಕ್ಕೆ ಇಷ್ಟಪಡಲ್ಲ ಅಂತಾನೂ ಗೊತ್ತು. ಇನ್ ಕೇಸ್ ಆದ್ರೆ ನಾನೇ ಬಾಸು, ನಾನೇ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ಒಂದು ಎನರ್ಜಿನೂ ಕೂಡ ನಿಮ್ಮ ಹತ್ರ ಇದೆ ಅಂತಾನೂ ಅವ್ರಿಗೆ ಗೊತ್ತು. ಮತ್ತೆ ತುಂಬಾ ಸ್ಟ್ಯಾಂಡರ್ಡ್ಸ್ ನ ಮೇಂಟೈನ್ ಮಾಡ್ತೀರಾ ನಿಮ್ ಜೀವನದಲ್ಲಿ ಅಂತಾನೂ ಗೊತ್ತು. ನೀವೊಬ್ಬ ರೂಲರ್ ಎನರ್ಜಿ ಇರುವಂತ ಪರ್ಸನ್ ಅಂತಾನೂ ಗೊತ್ತು. ತುಂಬಾ ಲಾಯಲ್ ಆಗಿರ್ತೀರಾ, ತುಂಬಾ ಕೆಲವೊಂದು ವ್ಯಾಲ್ಯೂಸ್ ನ ಫಾಲೋ ಮಾಡೋರು ಅಂತಾನೂ ಗೊತ್ತು. ತುಂಬಾ ಓಪನ್ ಅಪ್ ಆಗಿ ಮಾತಾಡುವಂತ ಪರ್ಸನ್ ಅಂತ ಗೊತ್ತು. ನೀವು ಅಷ್ಟು ಬೇಗ ಯಾರಿಗೂ ಜಡ್ಜ್ಮೆಂಟ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತಾನೂ ಗೊತ್ತು. ತುಂಬಾ ಒಳ್ಳೆ ಲಿಸನರ್ ಅಂತಾನೂ ಅವ್ರಿಗೆ ಚೆನ್ನಾಗಿ ಗೊತ್ತು. One man run the shows ಅಂತ ಹೇಳ್ತಾರೆ ಗೊತ್ತಾ, one man run the show, ಆ ತರ ಪರ್ಸನ್ ನೀವು. ಒಬ್ಬ ಪರ್ಸನ್ನೇ ಒಂದು ಇಡೀ ಶೋನ ರನ್ ಮಾಡ್ತಾನೆ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಎನರ್ಜಿ ಇರುವಂತ ಪರ್ಸನ್ ಸಡನ್ ಆಗಿ ನಿಮ್ಗೆ ಏನೇ ಮಾಡಕ್ ಹೋದ್ರು ಅದು ಸಿಚುವೇಶನ್ ಅಲ್ಲಿ ಅಷ್ಟೇ, ತಾತ್ಕಾಲಿಕವಾಗಿ ಅಷ್ಟೇ ನಿಮ್ಮನ್ನ ಹರ್ಟ್ ಮಾಡುತ್ತೆ, ತಾತ್ಕಾಲಿಕವಾಗಿ ಅಷ್ಟೇ ನಿಮ್ಮನ್ನ ಅದು ಎಫೆಕ್ಟ್ ಮಾಡುತ್ತೆ. ಬಟ್ ನಿಮ್ಮ ಒಂದು ಎನರ್ಜಿ ಏನಿದೆ ಅಲ್ಲ, ಒಬ್ಬ ಕಿಂಗ್ ಎನರ್ಜಿ ತರ, ನಿಮ್ಮ ಎನರ್ಜಿನೇ ಬಂದು ಒಬ್ಬ ಲಯನ್ ಎನರ್ಜಿ, ಕಿಂಗ್ ಯಾವ ತರ ರೂಲ್ ಮಾಡುತ್ತೆ ಗೊತ್ತಾ, ಆ ತರ ಒಂದು ಎನರ್ಜಿ ನಿಮ್ದು. ಯಾರು ನಿಮ್ಮನ್ನ ಅಂಡರ್ ಎಸ್ಟಿಮೇಟ್ ಮಾಡಕ್ಕೆ ಆಗಲ್ಲ, ನಿಮ್ಮನ್ನ ಯಾರು ಜಡ್ಜ್ ಮಾಡೋದಕ್ಕಾಗಲ್ಲ. ನೀವೊಬ್ಬ ಒನ್ ಮ್ಯಾನ್ ರನ್ ಶೋ ತರ, ಲೈಕ್ ಒಬ್ಬ ಪರ್ಸನ್ ಒಂದು ಶೋನ, ಇಡೀ ಶೋನ ರನ್ ಮಾಡ್ತಾನಲ್ಲ, ಅಷ್ಟು ಕೆಪಾಸಿಟಿ ಇರುವಂತ ಪರ್ಸನ್. ನೀವು ಥಿಂಗ್ಸ್ ನ ಕಂಟ್ರೋಲ್ ಮಾಡ್ತೀರಾ, ಟೇಕ್ ಮಾಡ್ಬಿಟ್ಟು ಅದನ್ನ ಕಂಟ್ರೋಲ್ ಮಾಡುವಂತ ಕೆಪಾಸಿಟಿ ಅಂತ ಇರುವಂತ ಪರ್ಸನ್ ನೀವು. ನಿಮ್ಗೆ ಕಂಟ್ರೋಲ್ ಮಾಡೋದಕ್ಕೆ ನೀಟಾಗಿ ಬರುತ್ತೆ, ತುಂಬಾ ಡೆಡಿಕೇಶನ್ ಇದೆ ನಿಮ್ಗೆ, ತುಂಬಾ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡುವಂತ ಪರ್ಸನ್ ನೀವು. ನೀವು ಕೀಪ್ ಆನ್ ವರ್ಕ್ ಮಾಡ್ತಾನೆ ಇರ್ತೀರಾ ಅಂಟಿಲ್ ನಿಮ್ಮ ಗೋಲ್ ರೀಚ್ ಆಗೋವರೆಗೂ ವರ್ಕ್ ಮಾಡುವಂತ ಕೆಪಾಸಿಟಿ ಇದೆ ನಿಮ್ಗೆ. ನಿಮ್ ಜೀವನದಲ್ಲಿ ನಿಮ್ಗೆ ಎಲ್ಲಾ ತರ ಎಕ್ಸ್ಪೀರಿಯನ್ಸು ಆಗಿದೆ. ಮತ್ತೆ ನೀವು ಬೇರೆ ತರ ಕಂಟ್ರಿ ಕೂಡ ಟ್ರಾವೆಲ್ ಮಾಡ್ತೀರಾ, ಅಂದ್ರೆ ಜಾಬ್ ಸಲುವಾಗಿ ಟ್ರಾವೆಲ್ ಮಾಡ್ಬೋದು. ಜಾಬ್ ಸಲುವಾಗಿ ಟ್ರಾವೆಲ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಗ್ಬೋದು. ಈ ತರ ಒಬ್ಬ ಆಂಟ್ರಪ್ರೆನರ್ ಅಂದ್ರೆ ಲೈಕ್ ನಿಮ್ದೇ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋದು ಅಥವಾ ನಿಮ್ಮ ಬಿಸ್ನೆಸ್ಗೆ ನೀವೇ ಬಾಸ್, ಆ ತರ ಒಬ್ಬ ಪರ್ಸನ್ ನೀವು. ಆ ತರ ಎನರ್ಜಿನೂ ಕೂಡ ಇದೆ ನಿಮ್ಗೆ ಅಂತಾನೂ ಗೊತ್ತು ಅವ್ರಿಗೆ. ಸೊ ಅದನ್ನು ಕೂಡ ಅವರು ಫೀಲ್ ಮಾಡ್ತಾ ಇದ್ದಾರೆ. ನೋಡೋಣ ಲಾಸ್ಟ್ ಕಾರ್ಡ್ ಏನಂತ ಬರುತ್ತೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಸಾರ್ಟ್ಸ್ ಬಂದಿದೆ guys. So king of swords energy ನೋಡೋಣ ಏನು ಕಿಂಗ್ ಆಫ್ ಸಾರ್ಟ್ಸ್ ಅಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು.
ಗೈಸ್, ಒಬ್ಬ ಡಿಸಿಪ್ಲಿನ್ ಪರ್ಸನ್ ನ ಸಿಂಬಲೈಸ್ ಮಾಡುತ್ತೆ. ತುಂಬಾನೇ ಡಿಸಿಪ್ಲಿನ್ ಆಗಿರೋದು, ತುಂಬಾ ರೂಲ್ಸ್ ಗಳನ್ನ ಫಾಲೋ ಮಾಡೋದು, ಈ ತರ ಒಂದು ಎನರ್ಜಿನ ಶೋ ಮಾಡ್ತಾ ಇದೆ. ಅವರು ಅನ್ಕೊಳ್ಬೋದು ನೀವು ತುಂಬಾ ಡಿಸಿಪ್ಲಿನ್ ಆಗಿದ್ದೀರಾ, ತುಂಬಾ ಚೆನ್ನಾಗಿ ರೂಲ್ಸ್ ಎಲ್ಲ ಫಾಲೋ ಮಾಡ್ತೀರಾ, ನೀವು ತುಂಬಾ ಬ್ರೈನ್ ಅನ್ನ ಯೂಸ್ ಮಾಡ್ತೀರಾ ಅಂತಾನು ಗೊತ್ತು ಅವರಿಗೆ. ಅಂಡ್ ಇಲ್ಲಿ ಒಂದು ಇಮೇಜ್ ಅಲ್ಲಿ ಕಿಂಗ್ ಯಾವ ತರ ಒಂದು ಕತ್ತಿನ ಇಟ್ಕೊಂಡು ಕೂತಿದಾರಲ್ಲ, ಅದೇ ತರ ನಿಮ್ಮ ಜೀವನದಲ್ಲಿ ನೀವು ಕೂಡ ಆ ಕತ್ತಿನ ಯಾವ ಯಾವ ನೆಗೆಟಿವ್ ಥಿಂಗ್ಸ್ಗೆ ಯೂಸ್ ಮಾಡಿ ಅದನ್ನ ಕಟ್ ಮಾಡಿ ಬಿಸಾಕ್ಬೇಕು ಅಂತಾನು ನಿಮ್ಗೆ ಗೊತ್ತು. ನಿಮಗೆ ಬೇಡ ಆಗಿರೋ ಎನರ್ಜಿನ ಕಟ್ ಮಾಡಿ ಬಿಸಾಕುವಂಥದ್ದು ಕೆಪಾಸಿಟಿ ಕೂಡ ಇದೆ. ನಿಮ್ಮ ಒಂದು ಎನರ್ಜಿ ಬಂದು ಕಿಂಗ್ ಎನರ್ಜಿ ಅಂತಾನು ಅವ್ರಿಗೆ ಚೆನ್ನಾಗ್ ಗೊತ್ತು. ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತೀರಾ, ನೀವು ತುಂಬಾ ಲಾಜಿಕ್ ಆಗಿ ವರ್ಕ್ ಮಾಡ್ತೀರಾ ಅಂತಾನು ಗೊತ್ತು. ನಿಮ್ಮ ಹತ್ರ ತುಂಬಾ ಐಡಿಯಾಸ್ಗಳಿದೆ ಅಂತಾನು ಗೊತ್ತು ಅವ್ರಿಗೆ. ತುಂಬಾ ಚೆನ್ನಾಗಿ ಜಡ್ಜ್ ಮಾಡ್ತೀರಾ ಜನನ ಅಂತಾನು ಗೊತ್ತು. ತುಂಬಾ ನೋಡೋದಕ್ಕೆ ಸುಂದರವಾಗಿದ್ದೀರಾ ಅಂತಾನು ಗೊತ್ತು ಅವ್ರಿಗೆ. ತುಂಬಾ ಪೊಟೆನ್ಷಿಯಲ್ ಆಗಿದ್ದೀರಾ, ಮತ್ತೆ ನಿಮ್ಗೆ ಇರೋಂತ ಎನರ್ಜಿ ಅಂತಿಂತ ಎನರ್ಜಿ ಅಲ್ಲ, ಒಬ್ಬ ಸೋಲ್ಜರ್ಗೆ ಎಷ್ಟು ಎನರ್ಜಿ ಇರುತ್ತೆ ಫೈಟ್ ಬ್ಯಾಕ್ ಮಾಡಿ ವಾಪಸ್ ಬರೋದಕ್ಕೆ, ಅಷ್ಟು ಎನರ್ಜಿ ನಿಮ್ಗೆ ಇದೆ ಅಂತಾನು ಗೊತ್ತು. ನೀವೊಬ್ಬ ಒಳ್ಳೆ ಮಾತುಗಾರ್ತಿ, ಮಾತುಗಾರ ಅನ್ನೋದು ಚೆನ್ನಾಗಿ ಗೊತ್ತು. ನೀವು ಡಿಸಿಷನ್ ಮೇಕ್ ಮಾಡ್ತೀರಲ್ಲ, ಅವಾಗ ತುಂಬಾ ಚೆನ್ನಾಗಿ ಬ್ರೈನ್ ನ ಯೂಸ್ ಮಾಡ್ತೀರಾ ಅಂತಾನು ಗೊತ್ತು ಅವ್ರಿಗೆ. ತುಂಬಾ ನಿಮ್ಮ ಕೆರಿಯರ್ ಬಗ್ಗೆ ಫೋಕಸ್ಡ್ ಆಗಿದ್ದೀರಾ ಅಂತಾನು ಗೊತ್ತು. ಲಾಜಿಕಲಿ ಲೈಕ್ ನಿಮ್ಮ ಹಾರ್ಟ್ಗೂ ಕೂಡ ಲೈಕ್ ತುಂಬಾ ಹಾರ್ಟ್, ಯಾರಿಗೆ ಹಾರ್ಟ್ ಇಂದ ಥಿಂಕ್ ಮಾಡ್ಬೇಕು ಅಂತಾನು ಗೊತ್ತು ನಿಮ್ಗೆ. ಇನ್ನು ಕೆಲವೊಬ್ಬರಿಗೆ ನಿಮ್ಗೆ ಬ್ರೈನ್ ಯೂಸ್ ಮಾಡಿನೂ ಅವ್ರನ್ನ ಕ್ಯಾಲ್ಕುಲೇಟ್ ಮಾಡೋದು ಗೊತ್ತು ನಿಮಗೆ. ಸೊ ಆ ಒಂದು ಎನರ್ಜಿನೂ ಇಲ್ಲಿ ತೋರಿಸ್ತಾ ಇದೆ ಗೈಸ್. ಡಿಸಿಷನ್ ಮೇಕ್ ಮಾಡಿದ್ರೆ ಅದು ತುಂಬಾ ಕ್ಲಿಯರ್ ಆಗಿರುತ್ತೆ ಅಂತಾನು ಗೊತ್ತು ಅವ್ರಿಗೆ. ಓವರ್ ಆಲ್ ಒಂದು ಕಿಂಗ್ ಎನರ್ಜಿನ ಇಲ್ಲಿ ತೋರಿಸ್ತಾ ಇದೆ ಗೈಸ್. ನಿಮ್ ಜೀವನದಲ್ಲಿ ಏನೇ ಆದ್ರೂ ಅದನ್ನ ನೀವು ಓವರ್ಕಮ್ ಮಾಡೇ ಮಾಡ್ತೀರಾ ಅಂತಾನು ಗೊತ್ತು. ನಿಮ್ಗೆ ಒಂದು ಕಿಂಗ್ ಎನರ್ಜಿ ಇದೆ ಅಂತಾನು ಅವ್ರಿಗೆ ಚೆನ್ನಾಗಿ ಗೊತ್ತು ಗೈಸ್. ನಿಮ್ ಜೀವನದಲ್ಲಿ ಏನೇ ಆದ್ರೂ ಅದನ್ನ ನೀವು ದಾಟ್ಕೊಂಡ್ ಮುಂದೆ ಹೋಗೇ ಹೋಗ್ತೀರಾ ಅಂತಾನು ಗೊತ್ತು. ನೀವು ಒಬ್ಬ ಸ್ಟ್ರಾಂಗ್ ಪರ್ಸನ್ ಅಂತಾನು ಅವ್ರಿಗೆ ಗೊತ್ತು. ಆದ್ರೆ ನಿಮ್ಮ ಬೆನ್ನಿಂದ ತುಂಬಾ ವಿಶ್ ಮಾಡ್ಕೋತಿರ್ಬೋದು, ನಿಮ್ಗೆ ನೆಗೆಟಿವ್ ಆಗ್ಲಿ ನಿಮ್ಗೆ ಕೆಟ್ಟದಾಗ್ಲಿ ಅಂತ ಹೇಳಿ ಅದೆಲ್ಲ ಆಗಿರೋದ್ರಿಂದ ಅವ್ರಿಗೆ ಅದರಿಂದ ಖುಷಿ ಕೂಡ ಆಗಿರ್ಬೋದು ಗೈಸ್. ಇವರ ಹತ್ರ ಸ್ವಲ್ಪ ಹುಷಾರಾಗಿರಿ. ಇವ್ರ ಕಣ್ ದೃಷ್ಟಿನೂ ಕೂಡ ಚೆನ್ನಾಗಿಲ್ಲ. ಇವ್ರು ಕಣ್ಣು ಹಾಕಿದ್ರು ಕೂಡ ವಿಷಯಗಳು ಡೆಸ್ಟ್ರಾಯ್ ಆಗುತ್ತೆ. ದಯವಿಟ್ಟು ಯಾವುದೇ ಒಂದು ಪ್ಲಾನಿಂಗ್ಸ್ ನ ಇವ್ರ ಹತ್ರ ಹೇಳ್ಕೊಳಕ್ಕೆ ಹೋಗ್ಲೇಬೇಡಿ. ಅಂಡ್ ಆಲ್ಸೋ ಮತ್ತೆ ನಿಮ್ಮನ್ನ ನೀವು ಆದಷ್ಟು ಸೇವ್ ಮಾಡ್ಕೊಳಕ್ಕೆ ಇವರಿಂದ ಟ್ರೈ ಮಾಡಿ, ಓಕೆನಾ ಗೈಸ್? ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ನಿಮ್ಗೆ ಇಷ್ಟ ಆಯ್ತು, ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಗೆ ಸಿಗ್ತೀನಿ. Until that, keep watching 777 Kannada Tarot Reading. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನನ್ನ ಎಲ್ಲ ನ್ಯೂ ಅಪ್ಡೇಟ್ಸ್ಗಳ ಒಂದು ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ that ಯಾವ ಒಂದು ನ್ಯೂ ಟಾಪಿಕ್ನು ಕೂಡ ನೀವು ಮಿಸ್ ಮಾಡ್ಕೊಳ್ಳಲ್ಲ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಂಟಿಲ್ that ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಆರಾಮಾಗಿ ಮಲ್ಕೊಳ್ಳಿ. Thank you so much guys.